ಒಂದು ಕಡೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ದೀವಿ, ಅವರಿಗೆ ಎಲ್ ವೈ ಕೊಡುವಂಥ ಸ್ಟೇಜಿಗೆ ಬಂದಿದೆ. ಟೆಕ್ನಿಕಲ್ ಕಮಿಟಿ ಅಂತ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದಿರೋದ್ರಿಂದ ಆ ಕಮಿಟಿಗೆ ಕಳಿಸ್ಕೊಡ್ತಾ ಇದೀವಿ. ಅದು ಇವತ್ತು ಹೋಗ್ತಾ ಇದೆ. ಮೂರು ಸರ್ಕಲ್ಗಳಿಗೆ ಸಂಬಂಧಪಟ್ಟಂಗೆ, ಓಟಿಕೆರೆಯಿಂದ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಪಾಲಿಟೆಕ್ನಿಕ್ ಮುಂಭಾಗದಲ್ಲಿರುವಂಥ ಫುಟ್ಪಾತ್ಗೆ ನಮ್ಮಲ್ಲಿ ಈಗಾಗಲೇ ಅನುದಾನ ಆಗಿ ಟೆಂಡರ್ ಆಗಿ ಕಾರ್ಯ ಕಾರ್ಯಾರಂಭವನ್ನು ಸಹ ನಾವು ಮಾಡಬೇಕು. ಆದರೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟನ್ನು ಒದಗಿಸಿ ಕ್ರಮಬದ್ಧವಾಗಿ ಅದನ್ನು ಮಾಡಬೇಕಂತ ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ ಅದನ್ನ ಮತ್ತಷ್ಟು ಹೈಟೆಕ್ ಆಗಿ ಮಾಡಬೇಕಾಗಿರೋದ್ರಿಂದ ಅದನ್ನು ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ನನ್ನ ಪ್ರಕಾರ ಈ ತಿಂಗಳ ಅಂತ್ಯ ಒಳಗಡೆ ಎಲ್ಲ ಕಾಮಗಾರಿಗಳು ಸಹ ಶುರುವಾಗ್ತವೆ.
ಸರ್, ಮುಂದುವರೆದ ಭಾಗವಾಗಿ ತಾವು ಇನ್ನೂ ಎರಡು ಮೂರು ಕಡೆ ತ ತೆರವು ಮಾಡುತ್ತೀವಿ ಅಂತ ಹೇಳಿದ್ರಿ, ಇದುವರೆಗೂ ಯಾವುದು ತೆರವು ಮಾಡಿಲ್ಲ.
ನನಗೆ ಬಂಗಾರ ಮತ್ತು ಬೆಳ್ಳಿ ಅಂಗಡಿ ವರ್ತಕರು ನನ್ನಲ್ಲಿ ಅವರು ಒಂದು ಕೇಳಿದ್ದಾರೆ, ನಮಗೆ ಸಮಯಾವಕಾಶ ಕೊಡಿ, ನಾವೇ ತೆರವುಗೊಳಿಸಿಕೊಡ್ತೀವಿ ಅಂತ. ಈಗಾಗಲೇ ಅವ್ರಿಗೂ ಸಹ ನಾವು ಸಾರ್ವಜನಿಕರಿಗೆ ಸ್ಪಂದನೆ ಮಾಡಬೇಕಲ್ವ ನಗರಸಭೆ ಇರೋದ್ರಿಂದ ಅವ್ರಿಗೂ ಸಹ ಹೇಳಿದ್ವಿ. ಅವರೊಂದು ವಾರದೊಳಗಡೆ ಅವರು ಮತ್ತು ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವಂಥವ್ರು ಸಹ ತೆರವುಗೊಳಿಸ್ಕೊಳ್ತಾ ಇದ್ದಾರೆ. ತೆರವುಗೊಳಿಸ್ಕೊಳ್ಳೋದ ಪಕ್ಷದಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಸಾರ್ವಜನಿಕರು ಓಡಾಡುವಂಥ ಫುಟ್ಪಾತನ್ನು ನಾವು ತೆರವುಗೊಳಿಸ್ತೀವಿ, ಎಲ್ಲ ತೆರವುಗೊಳಿಸ್ತೀವಿ, ಯಾವುದೂ ಬಿಡೋದಿಲ್ಲ.
ಬಂಬೂ ಬಜಾರು ಅದು.
ನೀವು ಗಮನಿಸಿರ್ಬೋದು, ಈಗಾಗಲೇ ಮೊನ್ನೆ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು, ನಲವತ್ತು, ಅರವತ್ತು ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ.